ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಸೋಲೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿರುವ ಆರ್ಯ ಈಡಿಗರ ಮಹಾಸಂಸ್ಥಾನದ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಪೂಜ್ಯ ಶ್ರೀ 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 ವಿಖ್ಯಾತಾನಂದ ಮಹಾಸ್ವಾಮೀಜಿಗಳ ತೃತೀಯ ಪೀಠಾರೋಹಣ ವಾರ್ಷಿಕೋತ್ಸವವನ್ನು ದಿನಾಂಕ 12/2/2025ರ ಬುಧವಾರ ಆಯೋಜಿಸಲಾಗಿದೆ. ಅದಲ್ಲದೆ ಉಚಿತ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ, ಶಸ್ತ್ರಚಿಕಿತ್ಸಾ ಅಗತ್ಯವಿರುವವರಿಗೆ ಶಸ್ತ್ರಚಿಕಿತ್ಸಾ ನೋಂದಣಿ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ವಿಶೇಷವಾಗಿ ರೇಣುಕಾ ಯಲ್ಲಮ್ಮ ದೇವಿಯ ಹಾಡುಗಳ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಗೆದ್ದವರಿಗೆ ಬಹುಮಾನವನ್ನು ನೀಡಲಾಗುತ್ತದೆ. ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತವೃಂದ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷ ಸುಧಾಕರ್ ಅವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆರ್ಯ ಈಡಿಗರ ಮಹಾಸಂಸ್ಥಾನದ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಗಳು, ಟ್ರಸ್ಟ್ನ ಕಾರ್ಯದರ್ಶಿ ಧರ್ಮ ವಿಜಯತ್, ಖಜಾಂಚಿ ಹರೀಶ್, ಎಂಜಿ ಗೋಪಾಲ್, ವೆಂಕಟೇಶ್, ಸುರೇಶ್ ಕುಮಾರ್ ಅವರುಗಳು ಹಾಜರಿದ್ದರು.
ನಮಸ್ಕಾರ. ಶ್ರೀ renukayellamma ದೇವಸ್ಥಾನ ಟ್ರಸ್ಟ್ ಮತ್ತು ಆರ್ಯ ಈಡಿಗ ಮಹಾಸಂಸ್ಥಾನದ ವತಿಯಿಂದ ಈ 12ನೇ ತಾರೀಕು ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರೆ. ಅದೇ ರೀತಿಯಾಗಿ ಅದೇ ದಿನ ನಾವು ಇಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕೂಡ ನಾವು ನಡೆಸ್ತಾ ಇದ್ದೀವಿ. ಆವತ್ತು ತಾಯಿ ಜಾತ್ರೆ ಜೊತೆಯಲ್ಲಿ ಈ ಆರೋಗ್ಯ ತಪಾಸಣೆಯಲ್ಲಿ ಸುಮಾರು ರೀತಿ ಒಂದು 5-6 ಹಾಸ್ಪಿಟ್ಲ್ಗಳು ಬರ್ತಾ ಇದ್ದಾರೆ. ಅವರು ಇಲ್ಲೆಲ್ಲರಿಗೂ ಉಚಿತವಾಗಿ ತಪಾಸಣೆ ಮಾಡಿ ಏನಾದರೂ ಮೆಡಿಸಿನ್ಸ್ ಬೇಕಂದರೆ ಇಮಿಡಿಯೇಟಾಗಿ ಒಂದು ವಾರ ದಿವಸಕ್ಕಾಗೋಷ್ಟು ಫ್ರೀಯಾಗಿ ಮೆಡಿಸಿನ್ಸ್ ಕೊಡ್ತಾರೆ. ಕನ್ನಡಕ ಕೊಡಬೇಕಂದ್ರೆ ಕನ್ನಡಕ ಕೂಡ ಕೊಡ್ತಾರೆ. ಇನ್ ಕೇಸ್ ಏನಾದರೂ ಆಪ್ರೇಷನ್ಸ್ ಮಾಡಬೇಕಂತ ಪರಿಸ್ಥಿತಿ ಇದ್ದರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಂತರ ದಿನಗಳಲ್ಲಿ ಫ್ರೀಯಾಗಿ ಆಪ್ರೇಷನ್ಸ್ ಕೂಡ ಮಾಡ್ತಾಯಿದ್ದಾರೆ. ಸುಮಾರು 7-8 ವರ್ಷಗಳಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ. ಈ ವರ್ಷ ಕೂಡ ಸ್ವಲ್ಪ ಸ್ವಾಮೀಜಿಯವರ ಒಂದು ಸಂಘಟನೆಯ ಒಂದು ಮನೋಭಾವದಿಂದ ತಾಯಿ ಹೆಸರಿನಲ್ಲಿ ನಮ್ಮೆಲ್ಲ ಜನಾಂಗದ ಎಲ್ಲ ಏನೊಂದು ಪಂಗಡ ಅಂತ ಇದೆ ಅದನ್ನೆಲ್ಲ ಒಗ್ಗೂಡಿಸ್ಬೇಕು ಮತ್ತು ತಾಯಿ ಆಶೀರ್ವಾದ ಎಲ್ಲರೂ ಕೊಡಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಒಂದು 5,000 ಜನನ ಈ ಸಲ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಸಪ್ತಗಿರಿ ವೈದ್ಯಕೀಯ ಮಹಾವಿದ್ಯಾಲಯ Hesaraghatta, Sparsh super speciality hospital, Vaidehi medical college, Vasan eye care, KLE dental college, Muthoot Snehashraya ಹಾಗೂ ಕಾವೇರಿ ರಕ್ತನಿಧಿ ಇವರೆಲ್ಲರ ಒಂದು ಸಂಯೋಗದಿಂದ ಈ ಒಂದು ಉಚಿತ ತಪಾಸಣೆ ನಡೆಸ್ತಾ ಇದ್ದೀವಿ. ಮತ್ತೊಂದು, ಈ ವರ್ಷ ನಾವು ನಮ್ಮ ಲೇಡೀಸ್ಗೆ ಸ್ವಲ್ಪ ಪ್ರೋತ್ಸಾಹ ಕೊಡಬೇಕಂತೇಳಿ ನಾವು ತಾಯಿ renukayellamma ದೇವಿಯ ಭಕ್ತಿಗೀತೆಗಳು ಮತ್ತು ಭಾವಗೀತೆಗಳ ಸ್ಪರ್ಧೆ ಕೂಡ ಒಂದಿಟ್ಟಿದ್ದೀವಿ. ಆ ಸ್ಪರ್ಧೆಗಳು ಕೂಡ ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಬೇಕು. ಅವರಿಗೆ ಬಹುಮಾನಗಳು ಕೂಡ ಇಟ್ಟಿದ್ದೀವಿ ನಾವು. 5,000 ಮೊದಲನೇ ಬಹುಮಾನ 5,000, ಎರಡನೇ ಬಹುಮಾನ 3,000, ನಂತರ 2,000, ಆಮೇಲೆ 1,000ದ್ದು ಕಾನ್ಸ್ಟಿಟ್ಯೂಷನ್ ಪ್ರೈಸಸ್ ಕೂಡ ಇಟ್ಟಿದ್ದೀವಿ. ಅಂದರೆ ಬರಲಿ, ಹೆಣ್ಮಕ್ಳು ಬರಲಿ, ದೇವಿಯ ಒಂದು ಆರಾಧನೆ ಮಾಡಲಿ ಅನ್ನೋದು ನಮ್ಮ ಒಂದು ಅಭಿಲಾಷೆ. ಸೊ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ತಾಯಿಯ ಆಶೀರ್ವಾದ ಪಡಿಬೇಕು. ಅದೇ ರೀತಿಯಾಗಿ ಬಡವರಿಗೆ ತಪಾಸಣೆ ಮತ್ತು ಏನಾದ್ರು ಇದ್ದರೆ ಅದನ್ನು ಒಂದು ಸೌಲಭ್ಯ ಇದೆ, ಅದನ್ನೆಲ್ಲ ಪಡಿಬೇಕು ಅನ್ನೋದು ನಮ್ಮ ಒಂದು ಆಸೆ.
ಸರ್, ಮಡ್ಲಕ್ಕಿ ಕಟ್ಟು.
ಆ ತಾಯಿಗೆ ಜಾತ್ರೆ ದಿನ ಮಡಲಕ್ಕಿ ಕಟ್ಟುವಂಥವ್ರು ಮಡಲಕ್ಕಿ ಕೂಡ ಕಟ್ಬೋದು, ಅದಕ್ಕೂ ಇಲ್ಲಿ ಫೆಸಿಲಿಟಿ ಇದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.